ಸುರೇಶ್, ಲೋಕೇಶ್, ಲಿಂಗರಾಜು, ಕರುಣಾಕುಮಾರ್, ಉಮೇಶ್ ಹಾಜರಿದ್ದರು. ಬೇಲೂರು ತಾಲೂಕಿನ ಅರೇಹಳ್ಳಿ ಹೋಬಳಿಯ ಲಿಂಗಾಪುರ ಗ್ರಾಮದಲ್ಲಿ ಶಿಲಾಮಯ ದೇವಸ್ಥಾನದ ಪುನರ್ ಪ್ರತಿಷ್ಠಾಪನಾ ಕಾರ್ಯಕ್ಕಾಗಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ವಿಶೇಷ ಅನುದಾನದಲ್ಲಿ ಒಂದು ಲಕ್ಷ ದೇಣಿಗೆಯ ಡಿಡಿಯನ್ನು ಸಮಿತಿಗೆ ಹಸ್ತಾಂತರಿಸಲಾಗಿದೆ ಎಂದು ತಾಲೂಕು ಯೋಜನಾಧಿಕಾರಿಗಳಾದ ಮಂಜುಳಾ ತಿಳಿಸಿದರು. ಈ ವೇಳೆ ಮಾತನಾಡಿದ ಅವರು, ಒಂದು ಗ್ರಾಮ ಸುಭಿಕ್ಷವಾಗಿರಬೇಕೆಂದರೆ ಅಲ್ಲಿರುವ ಶಾಲೆ, ಕೆರೆ ಹಾಗೂ ದೇವಸ್ಥಾನವು ಮುಖ್ಯ ಪಾತ್ರ ವಹಿಸುತ್ತದೆ ಎಂಬುದು ಪೂಜನೀಯ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರ ಆಶಯ. ಅದರಂತೆ ಇಂದು ಬೇಲೂರು ತಾಲೂಕಿನ ಲಿಂಗಾಪುರ ಗ್ರಾಮದಲ್ಲಿ ಶಿಲಾಮಯ ದೇವಸ್ಥಾನದ ಪುನರ್ ಪ್ರತಿಷ್ಠಾಪನಾ ಕಾರ್ಯಕ್ಕಾಗಿ ಸುಮಾರು ಒಂದು ಲಕ್ಷ ದೇಣಿಗೆಯನ್ನ ನೀಡಿದ್ದು, ಅದನ್ನು ಸದ್ಬಳಕೆ ಮಾಡಿಕೊಂಡು ಆ ದೇವರ ದಯೆಯಿಂದ ಗ್ರಾಮದಲ್ಲಿರುವ ಎಲ್ಲರಿಗೂ ಒಳಿತಾಗಲಿ ಎಂದು ಆಶಿಸಿದರು.
ಪೂಜ್ಯರ ಆಶಯ ಏನಂತಂದ್ರೆ, ಒಂದು ಗ್ರಾಮ ಆ, ಒಳ್ಳೆ ರೀತಿಯಲ್ಲಿ ಮುಂದುವರಿಬೇಕು ಅಂತಾದ್ರೆ ಒಂದು ಮೂರು ವಿಚಾರಗಳನ್ನ ಗಮನಿಸ್ತಾರೆ. ಒಂದು ಶಾಲೆ, ಇನ್ನೊಂದು ಕೆರೆ, ಇನ್ನೊಂದು ದೇವಸ್ಥಾನ. ಸೊ ಗ್ರಾಮ ಸುಭಿಕ್ಷೆ ಆಗಿರ್ಬೇಕು ಅಂತಂದ್ರೆ ಈ ಮೂರು ಕೂಡ ಸರಿಯಾಗಿದ್ದಾಗ ಮಾತ್ರ ಆ ಗ್ರಾಮ ಸುಭಿಕ್ಷೆ ಆಗಕ್ಕೆ ಸಾಧ್ಯ. ಯಾಕಂದ್ರೆ ಆ, ನಮ್ಮೆಲ್ಲ ಆ, ವ್ಯವಸ್ಥೆಗಳನ್ನ ಸರಿಯಾಗಿ ಇರ್ಬೇಕಾದಂಥದ್ದು ದೇವರು. ಸೊ ಆ ದೇವರಿಗೆ ಪ್ರಥಮ ಪೂಜೆ. ಅನಂತರದಲ್ಲಿ ಆ, ನಮ್ಗೆ ಅನ್ನ ಬೆಳಿಬೇಕು ಅಥವಾ ಏನಾದ್ರು ಬೆಳೆ ಬರ್ಬೇಕು ಅಂತಂದ್ರೆ ನೀರಿನ ಮೂಲ, ಸೊ ಕೆರೆ. ಆ, ಯಾರಾದ್ರೂ ನಾವೊಂದಷ್ಟು ಅಭಿವೃದ್ಧಿ ಆಗ್ಬೇಕು ಅಂದ್ರೆ ನಮ್ಗೊಂದಷ್ಟು ಶಿಕ್ಷಣ. ಸೊ ಈ ಮೂರು ಇತ್ತು ಅಂತಂದ್ರೆ ಗ್ರಾಮ ಸುಭಿಕ್ಷೆ ಆಗಿರ್ಲಿಕ್ಕೆ ಸಾಧ್ಯ ಇದೆ. ಆ ನಿಟ್ಟಿನಲ್ಲಿ ಈ ಮೂರು ವಿಚಾರಗಳಿಗೂ ಕೂಡ ನಮ್ಮ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಆದ್ಯತೆ ಕೊಡ್ತಾ ಇದ್ದಾರೆ. ಸೊ ನೀವು ಇವತ್ತು ಗ್ರಾಮದಲ್ಲಿ ಎಲ್ಲರೂ ಕೂಡ ಆ, ಒಳ್ಳೆ ಮನೆ ಕಟ್ಕೋಬಹುದು, ಅದು ಸ್ವಂತದ್ದಾದ್ರೆ.
ಈ ಸಂದರ್ಭದಲ್ಲಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಅರೆಹಳ್ಳಿಯ ಮೇಲ್ವಿಚಾರಕಿ ಲೀಲಾ, ಕಾರ್ಯದರ್ಶಿ ಸುಮನಾ ರವಿ, ದೇವಸ್ಥಾನ ಉತ್ಸವ ಸಮಿತಿಯ ಅಧ್ಯಕ್ಷ ಪ್ರಭಾಕರ್ ಶೆಟ್ಟಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ಅರಕಲಗೂಡು ತಾಲೂಕಿನ ಮದಲಾಪುರ ಗ್ರಾಮಕ್ಕೆ ಬುಧವಾರ ಬೆಳ್ಳಂಬೆಳಿಗ್ಗೆ ನುಗ್ಗಿದ ಒಂಟಿ ಸಲಗ ಗ್ರಾಮಸ್ಥರನ್ನ ಭಯಭೀತಿಗೊಳಿಸಿದೆ. ಮಂಗಳವಾರ ರಾತ್ರಿ ಗ್ರಾಮದಲ್ಲಿ ಕಾಣಿಸಿಕೊಂಡಿದ್ದ ಕಾಡಾನೆ ರಾತ್ರಿ ಇಡೀ ಬೀಡು ಬಿಟ್ಟಿದೆ. ಬೆಳಗ್ಗೆ ಊರು.